ಇವತ್ತಿನ ತರಗತಿಯಲ್ಲಿ ಬೆಟಗೇರಿ ಕೃಷ್ಣ ಶರ್ಮಾ ಅವರು ಬರೆದಿರುವ Kallara Guru ಪಾಠದ ಮುಂದುವರೆದ ಭಾಗ ಹಾಗೂ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ Jnana Belagu YouTube ಚಾನಲ್ಗೆ ಸ್ವಾಗತ. ಮತ್ತು ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಡಾಕ್ಟರ್ ಕಳ್ಳರ ಹಿರಿಯನಾದ ಭೀಮನಾಯಕನ ಮನೆಗೆ ಬರ್ತಾರೆ. ಅಲ್ಲಿ ಒಂದು ಕೋಣೆಯಲ್ಲಿ ಭೀಮನಾಯಕನ ಮಗ ಜ್ವರದಿಂದ ಬಳಲ್ತಾ ಹಾಸಿಗೆ ಮೇಲೆ ಮಲಗಿರ್ತಾನೆ. ಪಕ್ಕದಲ್ಲಿನೇ ತಾಯಿ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಮಗುವಿನ ಬುಡದಲ್ಲಿ, ಬುಡ ಅಂದರೆ ಕೆಳಗೆ, ಹಾಸಿದ್ದ ಹಾಸಿಗೆ ತಮ್ಮ ಮನೆಯದೆಂಬುದು ವೈದ್ಯರಿಗೆ ಗೊತ್ತಾಗಲಿಕ್ಕೆ ಬಹಳ ಕಾಲ ಬೇಕಾಗಲಿಲ್ಲ. ಮಗುವಿನ ಕಾಲ ಬಳಿಯಲ್ಲಿಯೇ ತಂದೆ ಬಂದು ಕುಳಿತ. ಹೆಂಡತಿಯ ಕಡೆಗೆ ಕಳವಳ ನೋಟದಿಂದ ನೋಡುತ್ತಾ ಅವನು ಕಂಬನಿ ಗರೆಯತೊಡಗಿದ. ವೈದ್ಯರ ಮನಸ್ಸಿನಿಂದ ಹಾಸಿಗೆಯ ವಿಷಯ ಹಾರಿಹೋಯಿತು. ತಾವು ಕಳ್ಳರ ಮನೆಯಲ್ಲಿ ಕುಳಿತಿರದೆ ತಾಯಿ ತಂದೆತನದ ಎರಡು ಕರುಣಾ ಹೃದಯಗಳೆದುರು ಕುಳಿತಿದ್ದೇನೆ ಎಂಬ ಭಾವನೆ ಅವರ ಹೃದಯದಲ್ಲಿ ಜಾಗೃತವಾಯಿತು. ಆ ಮಗುವಿನ ಕೆಳಗೆ ಹಾಸಿದ್ದ ಹಾಸಿಗೆ ತಮ್ಮನೆದೆ ಅನ್ನೋದು ಡಾಕ್ಟರ್ಗೆ ಗೊತ್ತಾಗುತ್ತೆ. ಆದರೆ ಆ ಮಗುವಿನ ಸ್ಥಿತಿಯನ್ನು ಕಂಡು ತಂದೆ ತಾಯಿಗಳು ಇಬ್ಬರೂ ಆ ಮಗುವಿನ ಹತ್ತಿರ ಕೂತ್ಕೊಂಡು ಅಳ್ತಾ ಇರೋದನ್ನು ಕಂಡು ಆ ವಿಷಯ, ಆ ಹಾಸಿಗೆಯ ವಿಷಯ ಡಾಕ್ಟರ್ ಮನಸ್ಸಿನಿಂದ ಹೊರಟೋಗ್ಬಿಡುತ್ತೆ. ತಾವು ಕಳ್ಳರ ಮನೆಯಲ್ಲಿ ಕುಳಿತಿದ್ದೇವೆ ಅನ್ನೋದನ್ನು ಮರೆತು ಎರಡು ತಂದೆ ತಾಯಿಗಳ ಒಂದು ಕರುಣಾ ಹೃದಯಗಳ ಎದುರು ನಾನು ಕುಳಿತಿದ್ದೇನೆ ಎನ್ನುವ ಭಾವನೆ ಡಾಕ್ಟರ್ ಮನಸ್ಸಿನಲ್ಲಿ ಮೂಡುತ್ತೆ. ವೈದ್ಯರು ಮಗುವಿನ ನಾಡಿಯನ್ನು ಹಿಡಿದು ನೋಡಿದರು. ಜ್ವರದ ರೀತಿಯನ್ನು ಪರೀಕ್ಷಿಸಿ ಗುರುತಿಸಿದರು. ಹೆದರಬೇಡಿರೆಂದು ತಾಯಿ ತಂದೆಗಳಿಗೆ ಹೇಳಿ ಔಷಧಿಯ ಮಾತ್ರೆಯನ್ನು ಮಗುವಿಗೆ ಕುಡಿಸಿದರು. 4-5 ನಿಮಿಷಗಳಲ್ಲಿಯೇ ಮಗು ಅರೆಗಣ್ಣು ಮುಚ್ಚಿ ಮಲಗಿಕೊಂಡಿತು. ವೈದ್ಯರಿಗೆ ಯಾವುದೋ ಸೊಪ್ಪು ಬೇಕಾಯಿತು. ಅದು ಬೇರೆಯವರಿಗೆ ಹೇಗೆ ಗೊತ್ತಾಗಬೇಕು? ಕತ್ತಲೆಯ ರಾತ್ರಿ ಬೇರೆ. ಪಂಜಿನವರೊಂದಿಗೆ ತಾವೇ ಕಾಡಿಗೆ ಹೋದರು. ಕಲ್ಲು ಎಡವುತ್ತಾ ಮುಳ್ಳುಗಳನ್ನು ತುಳಿಯುತ್ತಾ ಕಾಡಿನ ತುಂಬ ಅಡ್ಡಾಡಿದರು. ಬೇಕಾದ ಸೊಪ್ಪು ಕಣ್ಣಿಗೆ ಕಂಡಾಗ ಚಿಕ್ಕ ಮಕ್ಕಳಂತೆ ಕುಣಿದಾಡಿದರು. ಮರಳಿ ಮನೆಗೆ ಬಂದಾಗ ಮನೆಯಲ್ಲಿ ಕರುಣಾಕ್ರಂದನ ನಡೆದಿತ್ತು. ಮಗುವಿನ ತಂದೆ ತಾಯಿಗಳು ಕಾತರ ಭಾವದಿಂದ ಮಗುವಿನ ಕೈಕಾಲುಗಳನ್ನು ತಿಕ್ಕುತ್ತಿದ್ದರು. ವೈದ್ಯರು ಬಂದು ನೋಡಿದರು. ತಂದೆ ತಾಯಿಗಳಿಗೆ ಸಮಾಧಾನವನ್ನು ಹೇಳಿ ತಾವು ತಂದ ಸೊಪ್ಪಿನ ರಸದೊಂದಿಗೆ ಮತ್ತೊಂದು ಸಲ ಔಷಧಿಯನ್ನು ಕುಡಿಸಿದರು. ಕುಪ್ಪಿಯಲ್ಲಿದ್ದ ಒಂದು ಲೇಹವನ್ನು ಹಣೆಯ ತುಂಬ ಬಳಿದರು. ಮಗು ಮತ್ತೆ ಕಣ್ಣು ಮುಚ್ಚಿ ಬಿದ್ದುಕೊಂಡಿತು. ಡಾಕ್ಟರ್ ಮಗು ಮಲಗಿದ ಕೋಣೆಗೆ ಬಂದವರೇ ಮಗುವಿನ ನಾಡಿಯನ್ನು ಹಿಡಿದು ನೋಡ್ತಾರೆ. ಜ್ವರ ಎಷ್ಟಿದೆ ಅನ್ನೋದನ್ನು ಪರೀಕ್ಷೆ ಮಾಡ್ತಾರೆ. ಹೆದರಬೇಡಿ, ಏನೂ ಆಗೋದಿಲ್ಲ, ಔಷಧಿ ಮಾತ್ರೆಯನ್ನು ಕೊಡ್ತೀನಿ, ಎಲ್ಲ ಸರಿ ಹೋಗುತ್ತೆ ಅಂತ ತಂದೆ ತಾಯಿಗಳಿಗೆ ಹೇಳಿ ಸಮಾಧಾನ ಮಾಡ್ತಾರೆ. ಔಷಧ ಮಾತ್ರೆಯನ್ನು ಕೂಡ ಕುಡಿಸ್ತಾರೆ. ಒಂದು 4-5 ನಿಮಿಷ ಆದ ತಕ್ಷಣವೇ ಮಗು ಅರ್ಧಂಬರ್ಧ ಕಣ್ಣು ತೆಗೆದು ಮುಚ್ಚಿ ಮತ್ತೆ ಮಲ್ಕೊಳ್ಳುತ್ತೆ. ವೈದ್ಯರಿಗೆ ಇನ್ನೊಂದು ಯಾವುದೋ ಒಂದು ಸೊಪ್ಪು ಬೇಕಾಗಿರುತ್ತೆ. ಅದು ಬೇರೆಯವ್ರಿಗೆ ಹೆಂಗೆ ಗೊತ್ತಾಗಬೇಕು ಅಂದ್ಕೊಂಡು ತಾವೇ ರಾತ್ರಿ ಪಂಜಿನವರೊಂದಿಗೆ ಕಾಡಿಗೆ ಹೋಗ್ತಾರೆ. ಅಲ್ಲಿ ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ ಎಡವುತ್ತಾ ಕಾಡಿನ ತುಂಬ ಎಲ್ಲ ಬೇಕಾಗಿರ್ತಕ್ಕಂಥ ಸೊಪ್ಪನ್ನು ಹುಡುಕ್ತಾರೆ. ಕೊನೆಗೆ ಆ ಸೊಪ್ಪು ಕಣ್ಣಿಗೆ ಬಿದ್ದಾಗ ಸಿಕ್ಕಾಗ ಚಿಕ್ಕ ಮಕ್ಕಳಂತೆ ಕುಣಿದಾಡಿ ಖುಷಿಯನ್ನು ಪಡ್ತಾರೆ. ಮನೆಗೆ ಮರಳಿ ಬಂದಾಗ ತಂದೆ ತಾಯಿಗಳ ಆಕ್ರಂದನ ಮುಗಿಲು ಮುಟ್ಟಿರುತ್ತೆ. ಮಗುವಿಗೆ ಏನಾಗ್ಬಿಡುತ್ತೋ ಅನ್ನುವಂತಹ ಒಂದು ಭಯ ತಂದೆ ತಾಯಿಗಳಲ್ಲಿ ಕಾಡ್ತಾ ಇರುತ್ತೆ. ಮಗುವಿನ ಕಾಲುಗಳನ್ನು ತಿಕ್ತಾ ಇರ್ತಾರೆ. ವೈದ್ಯರು ಬಂದು ನೋಡಿ ಸಮಾಧಾನವನ್ನು ಹೇಳಿ ಆ ಸೊಪ್ಪು ತಂದಿರ್ತಾರಲ್ಲ, ಆ ಸೊಪ್ಪಿನ ರಸವನ್ನು ಮಗುವಿಗೆ ಕುಡಿಸ್ತಾರೆ. ಅದ್ರ ಜೊತೆಗೆ ತಾವು ತಂದಿದ್ದಂತಹ ಔಷಧಿ ಕುಪ್ಪಿಯಲ್ಲಿದ್ದ, ಅಂದರೆ ಬಾಟಲಿಯಲ್ಲಿರ್ತಕ್ಕಂಥ ಒಂದು ಲೇಹ, ಅಂದರೆ ಒಂದು ಪೇಸ್ಟು ಅಥವಾ ಲೋಷನ್ನು, ಅದನ್ನು ಹಣೆ ತುಂಬ ಬಳಿತಾರೆ. ಮಗು ಮತ್ತು ಕಣ್ಣು ತೆಗೆದು ಮತ್ತು ಕಣ್ಣು ಮುಚ್ಕೊಂಡು ಬಿದ್ದುಕೊಂಡಿತ್ತಂದರೆ ಮಲಗಿಕೊಂಡಿತು ಅಂತ. 3-4 ನಿಮಿಷ ಮೌನದಲ್ಲಿ ಸರಿದವು. ಬಳಿಕ ವೈದ್ಯರು ಭೀಮನಾಯಕನನ್ನು ಕೇಳಿದರು, ನನ್ನನ್ನು ಕರೆಯುವಂತೆ ನಿನಗೆ ಯಾರು ಹೇಳಿದರು? ಪಟ್ಟಣದಲ್ಲಿರುವ ಯಾವ ಡಾಕ್ಟರರೂ ಇಲ್ಲಿ ಬಂದು ನೋಡಿ ಹೋಗಲಿಕ್ಕೆ ಒಪ್ಪಲಿಲ್ಲ. ಇಂತಹ ಮಗುವನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವುದು ಹೇಗೆ? ನಿಮ್ಮ ಮನೆಯ ತುಂಬ ಮದ್ದುಗಳಿದ್ದುದು ನನಗೆ ಗೊತ್ತಿತ್ತು. ಅದಕ್ಕಾಗಿ ನಿಮ್ಮನ್ನೇ ಕರೆದುಕೊಂಡು ಬರುವಂತೆ ನಮ್ಮ ಜನರಿಗೆ ಹೇಳಿದೆ ವೈದ್ಯರೆಂದರು. ಒಳ್ಳೆಯದು ಮಾಡಿದಿ. ಇದೊಂದು ದಿನ ಹೋಗಿದ್ದರೆ ನಿಮ್ಮ ಮಗು ನಿಮಗೆ ದಕ್ಕುತ್ತಿದ್ದಿಲ್ಲ. ದೇವರು ನನಗೂ ಒಳ್ಳೆಯ ಬುದ್ಧಿ ಕೊಟ್ಟು ನಾನು ಹೊರಟು ಬಂದೆ. ನೋಡು ಭೀಮಣ್ಣ, ಕಾಯುವುದು ದೇವರ ಕೆಲಸ, ಕೊಲ್ಲುವುದು ರಾಕ್ಷಸರ ಕೆಲಸ. ಕಾಯುವ ಕೆಲಸಕ್ಕಾಗಿ ಮನಮುಟ್ಟಿ ದುಡಿಯುವವರಿಗೆ ದೇವರ ಸಹಾಯ ಇದ್ದೇ ಇರುತ್ತದೆ. ಡಾಕ್ಟರ್ ಔಷಧಿಯನ್ನು ಕೊಟ್ಟಾಗ ಮಗು ಸ್ವಲ್ಪ ಕಣ್ಣು ತೆರೆಯುತ್ತೆ, ಸ್ವಲ್ಪ ಎಚ್ಚರವಾಗುತ್ತೆ, ಮತ್ತು ಮಲ್ಕೊಳ್ಳುತ್ತೆ. ಹೀಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. 3-4 ನಿಮಿಷ ಮೌನದ ವಾತಾವರಣ ಇರುತ್ತೆ. ನಂತರ ವೈದ್ಯರು ಭೀಮನಾಯಕನನ್ನು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನನ್ನನ್ನು ಕರೆಯುವಂತೆ ನಿನಗೆ ಯಾರು ಹೇಳಿದರು ಅಂತ. ಆಗ ಭೀಮನಾಯಕ ಹೇಳ್ತಾನೆ, ಪಟ್ಟಣದಲ್ಲಿರ್ತಕ್ಕಂಥ ಯಾವ ಡಾಕ್ಟ್ರು ಬಂದು ನೋಡೋದಿಲ್ಲ, ಎಲ್ಲರೂ ಹೆದರ್ಕೊಳ್ತಾರೆ. ಮಗುನ ಅಲ್ಲಿಗೆ ಕರ್ಕೊಂಡು, ಈ ಸ್ಥಿತಿಲಿ ಅಲ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ನಿಮ್ಮ ಹತ್ರ ಬಹಳಷ್ಟು ಔಷಧಗಳು ಇದಾವು ಅನ್ನೋದು ನನಗೆ ಗೊತ್ತಿತ್ತು. ಅದಕ್ಕೋಸ್ಕರ ನಮ್ಮ ಜನರನ್ನು ನಿಮ್ಮನ್ನು ಕರ್ಕೊಂಡು ಬರಲಿಕ್ಕೋಸ್ಕರ ಕಳಿಸಿದೆ ಅಂತ ಹೇಳಿದಾಗ ವೈದ್ಯರು, ಒಳ್ಳೆ ಕೆಲಸ ಮಾಡಿದೆಪ್ಪ, ಇನ್ನೊಂದು ದಿನ ಆಗಿತ್ತು ಅಂತಂದರೆ ಮಗುವಿನ ಸ್ಥಿತಿ ಇನ್ನೂ ಚಿಂತಾಜನಕ ಆಗ್ತಾಯಿತ್ತು, ನಿಮಗೆ ಮಗು ದಕ್ತಾ ಇರಲಿಲ್ಲ. ದೇವರು ನನಗೂ ಒಳ್ಳೆ ಬುದ್ಧಿಯನ್ನು ಕೊಟ್ಟ, ಅದಕ್ಕೆ ನಾನು ಕೂಡ ಹೊರಟು ಬಂದೆ. ನೋಡು ಭೀಮಣ್ಣ, ಕಾಯೋದು ದೇವ್ರ ಕೆಲಸ, ಕೊಲ್ಲೋದು ರಾಕ್ಷಸರ ಕೆಲಸ. ಮನಸ್ಪೂರ್ವಕವಾಗಿ ಕಾಯೋ ಕೆಲಸ, ಒಳ್ಳೆ ಕೆಲಸ ಮಾಡೋಂಥವ್ರಿಗೆ ದೇವರ ಸಹಾಯ ಇದ್ದೇ ಇರುತ್ತೆ ಅಂತ ಬುದ್ಧಿ ಮಾತುಗಳನ್ನು ಡಾಕ್ಟರು ಭೀಮನಾಯಕನಿಗೆ ಹೇಳ್ತಾರೆ. ಕಾಯುವುದು ದೇವರ ಕೆಲಸ, ಕೊಲ್ಲುವುದು ರಾಕ್ಷಸರ ಕೆಲಸ ಎಂಬ ಮಾತುಗಳು ಭೀಮನಾಯಕನ ಹೃದಯವನ್ನು ತಟ್ಟಿದವು. ಆಗ ಅವನ ಮನದೊಳಗೊಂದು ಭಾವನೆ ಮೊರೆದೆದ್ದಿತು. ನಾನು ಕಾಯುವ ಕೆಲಸ ಎಂದು ಯಾವುದನ್ನು ಮಾಡಿದ್ದೇನೆ? ಇಲ್ಲವೇ ಇಲ್ಲವೆಂದ ಮೇಲೆ ದೇವರು ನಮಗೆ ಹೇಗೆ ಸಹಾಯ ಮಾಡುತ್ತಾನೆ? ಡಾಕ್ಟರ್ ಹೇಳಿರ್ತಕ್ಕಂತಹ ವಾಕ್ಯ, ಕಾಯುವುದು ದೇವರ ಕೆಲಸ, ಕೊಲ್ಲುವುದು ರಾಕ್ಷಸರ ಕೆಲಸ, ಇದು ಭೀಮನಾಯಕನ ಮನಸ್ಸಿನ ಮೇಲೆ ಬಹಳ ಪರಿಣಾಮವನ್ನು ಬೀರುತ್ತೆ. ಆತನ ಮನಸ್ಸನ್ನು ತಟ್ತಾ ಇದೆ. ನಾನು ಏನು ಒಳ್ಳೆ ಕೆಲಸ ಮಾಡೀನಿ? ದೇವರು ನನ್ನ ಕಾಯೋದಕ್ಕೆ ನಾನೇನಾದರೂ ಒಳ್ಳೆ ಕೆಲಸ ಮಾಡಿದ್ದೀನ? ಬರೀ ಕೊಲೆ, ಸುಲಿಗೆ, ಕಳ್ತನ, ಬೇರೆಯವರಿಗೆ ಹಿಂಸೆ ಕೊಡೋದು ಇದನ್ನೇ ಮಾಡಿದ್ದೀನಿ. ಹಾಗಿದ್ರೆ ದೇವರು ನನ್ನ ಮಗನನ್ನು ಕಾಯ್ತಾನ ಎನ್ನುವ ಪ್ರಶ್ನೆ ಆತನ ಮನಸ್ಸಿನಲ್ಲಿ ಮೂಡುತ್ತೆ. ಆಗಲೇ ಮಗುವು ಕಣ್ಣು ತೆರೆದು ಮೆಲುದನಿಯಲ್ಲಿ ಅಪ್ಪ ಎಂದು ಕರೆಯಿತು. ತಾಯಿ ತಂದೆಗಳಿಬ್ಬರೂ ಆತುರ ಸಂಭ್ರಮಗಳಿಂದ ಮಗುವನ್ನು ನೋಡಿ ಮೈದಡವಿದರು. ಮಗುವು ನಿಚ್ಚಳವಾಗಿ ಕಣ್ಣು ತೆರೆದಿತ್ತು. ಮಗುವಿನ ಮೈ ಬೆವರಿನಿಂದ ನೆನೆದಿತ್ತು. ತಾಯಿ ನಡುಗುವ ಧ್ವನಿಯಲ್ಲಿ ಹೇಳಿದಳು, ಮಗುವಿನ ಮೈಗೆ ಬೆವರು ಬಂದಿದೆ. ವೈದ್ಯರು ಸಂತೃಪ್ತ ಭಾವದಲ್ಲಿ ಗದ್ಗದಿಸುತ್ತಾ ಹೇಳಿದರು, ದೇವರು ದಯಾಶಾಲಿ, ಆತ ಕೆಡಕನ್ನೆಂದೂ ಮಾಡನು. ಮತ್ತೊಂದು ಸಲ ಔಷಧಿಯನ್ನು ಕುಡಿಸುತ್ತಿರುವಾಗ ಬೆಳಗಿನ ಕೋಳಿ ಕೂಗಿತು. ತಾಯಿ, ಇನ್ನು ಮೇಲೆ ಇವನು ನಿನ್ನ ಮಗ, ಹೆದರುವ ಕಾರಣವೇನೂ ಇನ್ನು ಉಳಿಯಲಿಲ್ಲ ಎಂದು ಹೇಳುತ್ತಿರುವಾಗ ಆ ತಾಯಿ ತಂದೆಗಳಿಬ್ಬರು ವೈದ್ಯರನ್ನು ಕೃತಜ್ಞತೆಯ ದೃಷ್ಟಿಯಿಂದ ಮೀಯಿಸುತ್ತಿದ್ದರು. ಆಗ ವೈದ್ಯರು ಆ ಎಡೆಯಲ್ಲಿ ಭೀಕರಾಕಾರದ ಬೇಡರನ್ನು ಕಾಣದೆ ಮನುಷ್ಯತ್ವದ ಮೂರ್ತಿಗಳನ್ನು ಕಾಣುತ್ತಿದ್ದರು. ಭೀಮನಾಯಕನು ನಾನು ಕಾಯೋ ಕೆಲಸ ಇದುವರೆಗೂ ಮಾಡಿಲ್ಲ, ದೇವರು ಹೇಗೆ ಸಹಾಯ ಮಾಡ್ತಾನೆ ಅಂತ ಯೋಚನೆ ಮಾಡುವಂಥ ಸಂದರ್ಭದಲ್ಲಿನೇ ಮಗು ಕಣ್ತೆಗೆದು ಅಪ್ಪ ಅಂತ ಕೂಗುತ್ತೆ. ಆಗ ತಂದೆ ತಾಯಿಗಳಿಗೆ ಅವಸರ, ಆತುರ, ಹಾಗೆ ಸಂಭ್ರಮನೂ ಕೂಡ ಆಗುತ್ತೆ. ಮಗುವನ್ನು ತಕ್ಷಣ ಅಪ್ಕೊಳ್ತಾರೆ. ಮಗು ನಿಶ್ಚಳವಾಗಿ ಕಣ್ಣನ್ನು ತೆಗೆದಿರುತ್ತೆ. ಮಗುವಿನ ಮೈ ಬೆವರಿನಿಂದ ಕೂಡಿರುತ್ತೆ, ಅಂದರೆ ಅಲ್ಲಿ ಜ್ವರ ಕಡಿಮೆ ಆಗಿರುತ್ತೆ. ತಾಯಿ ಮಗುವಿಗೆ ಬೆವರು ಬಂದಿದೆ ಅಂತ ಹೇಳಿದಾಗ ಡಾಕ್ಟ್ರಿಗೆ ಒಂದು ಏನೋ ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೂ ಕೂಡ ಮಗು ಬದುಕಿ ಉಳಿಯುತ್ತಲ್ಲ, ಒಂದು ತೃಪ್ತ ಭಾವ ಡಾಕ್ಟ್ರಲ್ಲಿ ಇರುತ್ತೆ. ಹಾಗೆ ಅವರ ಕಂಠ ಬಿಗಿದು ಬಂದು ಅವರು ಅಸ್ಪಷ್ಟ ಧ್ವನಿಯಲ್ಲಿ ಹೇಳ್ತಾರೆ, ದೇವರು ದಯಾಶಾಲಿ ಇದ್ದಾನೆ, ಯಾವತ್ತೂ ಯಾರಿಗೂ ಕೆಟ್ಟದ್ದನ್ನು ಮಾಡೋದಿಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾನೆ ಅಂತ ಮತ್ತೊಂದು ಸಲ ಔಷಧಿಯನ್ನು ಕೊಡ್ತಾರೆ. ಆಗ ಕೋಳಿ ಕೂಗುತ್ತೆ, ಅಂದರೆ ಬೆಳಗು ಆಗಿ ಹೋಗಿರುತ್ತೆ. ತಾಯಿಗೆ ಡಾಕ್ಟರ್ ಸಮಾಧಾನ ಮಾಡ್ತಾರೆ, ಈ ಮಗುವಿಗೆ ಇನ್ಮೇಲೆ ಯಾವ ತೊಂದರೆನೂ ಕೂಡ ಆಗೋದಿಲ್ಲ, ಹೆದರಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ತಂದೆ ತಾಯಿಗಳು ಇಬ್ಬರ ಕಣ್ಣಲ್ಲಿ ನೀರು ತುಂಬಿಕೊಂಡಿರುತ್ತೆ. ಡಾಕ್ಟರ್ಗೆ ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಸ್ತಾರೆ. ಆಗ ಡಾಕ್ಟರ್ಗೆ ಆ ಪ್ರದೇಶದಲ್ಲಿ, ಎಡೆಯಲ್ಲಿ ಅಂದರೆ ಆ ಪ್ರದೇಶ ಜಾಗ ಭೀಕರವಾಗಿರ್ತಕ್ಕಂಥ, ಪ್ರಾರಂಭದಲ್ಲಿ ಬಂದಾಗ ಆ ಬೇಡರು ಯಾವ ರೀತಿಯಾಗಿ ಕಾಣ್ತಾರಲ್ಲ ಒಂದು ಭಯಾನಕ ರೀತಿಯಲ್ಲಿ, ಆ ರೀತಿಯಾಗಿ ಕಾಣದೆ ಅವರಲ್ಲಿ ಮನುಷ್ಯತ್ವ, ಮಾನವೀಯತೆ, ಒಂದು ಒಳ್ಳೆಯ ಭಾವನೆ ಕಾಣ್ತಾ ಇರುತ್ತೆ. ಬೆಳಗಾಗುತ್ತಲೇ ವೈದ್ಯರು ಮನೆಗೆ ಹೊರಟರು. ಆಗ ಭೀಮನಾಯಕ ವೈದ್ಯರ ಕಾಲ ಮೇಲೆ ಬಿದ್ದು ಹೇಳಿದ, ಆ ಕಾಣದ ದೇವರು ಇದ್ದಾನೋ ಇಲ್ಲವೋ, ನೀವು ಮಾತ್ರ ನನ್ನ ಕಣ್ಣಿಗೆ ಕಾಣುವ ದೇವರು, ನಿಮ್ಮ ಉಪಕಾರವನ್ನು ಎಂದು ಮರೆಯಲಾರೆ. ಮರುದಿವಸ ಅಮಾವಾಸ್ಯೆಯ ತಪೋರಾತ್ರಿ 10 ಗಂಟೆಯ ಸಮಯವಾಗಿದೆ. ವೈದ್ಯರ ಮನೆಯ ಮುಂಬಾಗಿಲು ಇನ್ನೂ ತೆರೆದೇ ಇದೆ. ಮೊಗ ಸಾಲೆಯಲ್ಲಿಯೇ ಗಂಡ ಹೆಂಡತಿ ಮಾತನಾಡುತ್ತಾ ಕುಳಿತಿದ್ದಾರೆ. ಹೆಂಡತಿ ನುಡಿದಳು, ನಿಮ್ಮ ವೈದ್ಯಕ ಪ್ರಾವೀಣ್ಯಕ್ಕೆ ದೊರೆಯುವ ಪ್ರತಿಫಲ ತಿಳಿದಂತಾಯಿತು. ಕಾಲ ತುಂಬ ನೆಟ್ಟ ಮುಳ್ಳು, ಎಡವಿದ ಗಾಯ, ನಿದ್ದೆಗೇಡು, ಉಪವಾಸ. ಇದೇನು ನಿನ್ನ ಮಾತು ರತ್ನ? ನನ್ನ ವೈದ್ಯಕದ ಪ್ರಾವೀಣ್ಯ ಒಬ್ಬ ತಾಯಿಯ ಕರುಳನ್ನು ಸಂತೈಸಿತು, ಒಬ್ಬ ತಂದೆಯ ಕುಲವನ್ನು ಮುಂದುವರಿಸಿತು. ಅದು ಹೋಗಲಿ ಬಿಡು, ಏಕೋ ಏನೋ ಔಷಧಿಗಾಗಿ ಅವರು ಯಾರೂ ಬರಲಿಲ್ಲ, ಇಷ್ಟರಲ್ಲಿಯೇ ಬರಬೇಕಾಗಿತ್ತು. ಡಾಕ್ಟ್ರು ಮಗುವಿಗೆ ಔಷಧಿ ಚಿಕಿತ್ಸೆ ಕೊಟ್ಟು ಮಗುವನ್ನು ಸ್ಥಿತಿಗತಿಯನ್ನು ನೋಡಿಕೊಳ್ಳುವಷ್ಟರಲ್ಲಿ ಆಗಲೇ ಬೆಳಗು ಆಗಿರುತ್ತೆ. ಡಾಕ್ಟರ್ ಮನೆಗೆ ಹೊರಡ್ತಾರೆ. ಆಗ ಭೀಮನಾಯಕ ವೈದ್ಯರಿಗೆ ಕಾಲಿಗೆ ಬಿದ್ದು, ದೇವರು ಇದ್ದಾನೆ ಅಂತಾರೆ, ಅದು ನನಗೆ ಗೊತ್ತಿಲ್ಲ, ದೇವರು ಕಣ್ಣಿಗೂ ಕೂಡ ಕಾಣೋದಿಲ್ಲ, ಆದರೆ ನೀವೇ ನನಗೆ ನಿಜವಾದ ದೇವರು, ನನ್ನ ಮಗುವಿನ ಉಳಿಸ್ಕೊಟ್ಟಿದ್ದೀರಾ, ನಿಮ್ಮ ಸಹಾಯನ ನಾನು ಎಂದಿಗೂ ಮರೆಯೋದಿಲ್ಲ ಅಂತ ಹೇಳ್ತಾನೆ. ಮರುದಿನ ಅಮಾವಾಸ್ಯೆಯ ರಾತ್ರಿ ರಾತ್ರಿ 10 ಗಂಟೆ ಆಗಿರುತ್ತೆ. ಮನೆ ಬಾಗಿಲು ಹಾಗೆ ತೆಗ್ದಿರುತ್ತೆ. ವೈದ್ಯರು ಮತ್ತು ಅವರ ಹೆಂಡತಿ ಮಾತನಾಡ್ತಾ ಕೂತ್ಕೊಂಡಿರ್ತಾರೆ. ಆಗ ಹೆಂಡತಿ ರತ್ನ ವೈದ್ಯರಿಗೆ, ನಿಮ್ಮ ವೈದ್ಯಕೀಯ ಜ್ಞಾನಕ್ಕೆ ಸಿಕ್ಕ ಪ್ರತಿಫಲ ಇದೇನಾ? ಕಾಲು ತುಂಬ ಮುಳ್ಳುಗಳೆಲ್ಲ ಚುಚ್ಚಿದವು, ಎಡವಿರ್ತಕ್ಕಂತಹ ಗಾಯ, ರಾತ್ರಿಯೆಲ್ಲ ನಿದ್ದೆ ಇಲ್ಲ, ಊಟನೂ ಕೂಡ ಇಲ್ಲ, ಇದೇನಾ ಸಿಕ್ಕಂಥ ಪ್ರತಿಫಲ ಅಂತ ಹೇಳಿದಾಗ ಡಾಕ್ಟ್ರು, ಇದೇನು ಮಾತಾಡ್ತಾ ಇದೀಯಾ ರತ್ನ? ವೈದ್ಯಕ ವೃತ್ತಿ, ನನ್ನ ಜ್ಞಾನ ಒಬ್ಬ ತಾಯಿಗೆ ಮಗುವನ್ನು ಕೊಟ್ಟಿತು, ಮಗುವಿನಲ್ಲಿ ಒಂದು ಸಂತೋಷ ಕಾಣ್ತು, ಹಾಗೆಯೇ ತಂದೆಗೆ ಕುಲವನ್ನು ಮುಂದುವರೆಸುವ ಹಾಗೆ ಮಾಡ್ತು. ಹೋಗಲಿ ಬಿಡು, ಏನೇ ಆಗಲಿ ಔಷಧಿಗಾಗಿ ಅವರು ಬರಬೇಕಾಗಿತ್ತು, ಇನ್ನೂ ಬಂದೇ ಇಲ್ಲಲ್ಲ, ಇಷ್ಟರಲ್ಲಿನೇ ಅವರು ಬರಬೇಕಾಗಿತ್ತು ಅಂತ ಯೋಚನೆ ಮಾಡ್ತಾ ಕೂತಿರ್ತಾರೆ.
ವೈದ್ಯರು ಮಾತನಾಡುತ್ತಿರುವಾಗಲೇ ನಿನ್ನೆಯ ದಿನ ಕರೆಯಲು ಬಂದ ಬೇಡರಿಬ್ಬರು ತಲೆಯ ಮೇಲೆ ಗಂಟುಗಳನ್ನು ಹೊತ್ತುಕೊಂಡು ಒಳಗೆ ಬಂದರು. ಅವರ ಹಿಂದಿನಿಂದಲೇ ಭೀಮನಾಯಕನು ಒಳಗೆ ಬಂದ. ಬಂದವನೇ ವೈದ್ಯರಿಗೆ ನಮಸ್ಕಾರ ಮಾಡಿ ಕೇಳಿದ, ದೇವರ ಒಡವೆಗಳನ್ನು ದೇವರಿಗೆ ಒಪ್ಪಿಸಲು ಬಂದಿದ್ದೇನೆ, ನನ್ನನ್ನು ಕ್ಷಮಿಸಿ, ದಯೆ ಇಟ್ಟು ಎಲ್ಲವನ್ನು ಒಪ್ಪಿಸಿಕೊಳ್ಳಬೇಕು. ಆಳುಗಳಿಬ್ಬರು ಗಂಟುಗಳನ್ನು ಬಿಚ್ಚಿ ಮುಂದೆ ಇಟ್ಟರು. ವೈದ್ಯರ ಮನೆಯಲ್ಲಿ ಕಳುವಾಗಿ ಹೋದ ಪದಾರ್ಥಗಳೆಲ್ಲ ಅವುಗಳಲ್ಲಿ ಇದ್ದವು. ಭೀಮನಾಯಕ ಮತ್ತೆ ನುಡಿದ, ತಮ್ಮ ಹಾಸಿಗೆ ನನ್ನ ಮಗನ ಮಗ್ಗುಲಲ್ಲಿ ಇದೆ, ಅದೊಂದನ್ನು ಮಾತ್ರ ತಂದಿಲ್ಲ. ಅದು ತಮ್ಮ ಹರಕೆಯಾಗಿ ನನ್ನ ಮಗನಿಗೆಂದೇ ಇರಲಿ. ಆಗ ಗಂಡ ಹೆಂಡತಿ ಇಬ್ಬರೂ ಮಾತನಾಡಲೇ ಇಲ್ಲ. ಅರಳಿದ ಹೃದಯದಿಂದ ವೈದ್ಯರು ಹೆಂಡತಿಯನ್ನು ನೋಡುತ್ತಿದ್ದರು. ಹೆಂಡತಿಯು ಬೆರಗುಗಣ್ಣುಗಳಿಂದ ವೈದ್ಯರ ಕಡೆಗೊಮ್ಮೆ ಭೀಮನಾಯಕನ ಕಡೆಗೊಮ್ಮೆ ನೋಡುತ್ತಿದ್ದಳು. ಧನ್ಯತೆಯ ಮುಗುಳು ನಗೆ ಆಕೆಯ ತುಟಿಗಳ ಮೇಲೆ ಲಾಸ್ಯವಾಡುತ್ತಿತ್ತು. ಔಷಧಿ ತೆಗೆದುಕೊಂಡು ಹೋಗಲಿಕ್ಕೆ ಮಗುವಿನ ಕಡೆಯವರು ಬರಬೇಕಿತ್ತು, ಇನ್ನೂ ಬರಲಿಲ್ಲಲ್ಲ ಅಂತ ವೈದ್ಯರು ಮಾತನಾಡಬೇಕಾದ್ರೇ ಹಿಂದಿನ ದಿನ ಕರೆಯೋಕೆ ಬಂದಿರತಕ್ಕಂತಹ ಬೇಡರಿಬ್ಬರು ತಲೆ ಮೇಲೆ ಒಂದು ಗಂಟನ್ನು ಹೊತ್ಕೊಂಡು ಅವ್ರ ಮನೆಗೆ ಬರ್ತಾರೆ. ಹಿಂದನೇ ನಾಯಕ ಆಗಿರ್ತಕ್ಕಂಥ ಭೀಮನಾಯಕನು ಬರ್ತಾನೆ. ವೈದ್ಯರಿಗೆ ನಮಸ್ಕಾರ ಮಾಡಿ, ನೀವು ದೇವರು, ನನ್ನ ಮಗನ ಉಳಿಸಿದ್ದೀರಾ, ದೇವರ ಒಡವೆಗಳನ್ನು ದೇವರಿಗೆ ಒಪ್ಪಿಸಲು ಬಂದಿದ್ದೇನೆ, ನಿಮ್ಮ ಒಡವೆಗಳನ್ನೇ ನಾನು ಕದ್ದಿದ್ದೆ, ಅವುಗಳನ್ನು ನಿಮಗೆ ಪುನಃ ಒಪ್ಪಿಸೋದಕ್ಕೆ ಬಂದಿದ್ದೇನೆ, ನನ್ನನ್ನು ಕ್ಷಮಿಸ್ಬಿಡಿ, ದಯವಿಟ್ಟು ಇವೆಲ್ಲವನ್ನು ತೆಗೆದುಕೊಳ್ಳಿ ಅಂತ ಹೇಳಿದಾಗ ಗಂಟನ್ನು ಮುಂದೆ ಇಟ್ಟು ಆಳುಗಳು ಇಬ್ಬರು ಆ ಗಂಟನ್ನು ಬಿಚ್ತಾರೆ. ಅವರ ಮನೆಯಲ್ಲಿ ಕಳುವಾಗಿ ಹೋಗಿರ್ತಕ್ಕಂತಹ ವಸ್ತುಗಳು, ಪದಾರ್ಥಗಳು ಎಲ್ಲವೂ ಅದರಲ್ಲಿ ಇರುತ್ತೆ. ಮತ್ತು ಭೀಮನಾಯಕ ಹೇಳ್ತಾನೆ, ನಿಮ್ಮ ಹಾಸಿಗೆ ಮಾತ್ರ ನನ್ನ ಮಗನ ಪಕ್ಕದಲ್ಲಿ ಇದೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ಅದನ್ನೊಂದು ಮಾತ್ರ ಉಳಿಸ್ಕೊಂಡಿದ್ದೀನಿ, ಮಿಕ್ಕ ಎಲ್ಲವುಗಳನ್ನು ನಿಮಗೆ ತಲುಪಿಸಿದ್ದೀನಿ ಅಂತ ಭೀಮನಾಯಕ ಹೇಳಿದಾಗ ವೈದ್ಯರು ಮತ್ತು ಹೆಂಡತಿ, ಅವರ ಹೆಂಡತಿ ಇಬ್ಬರಿಗೂ ಶಾಕ್ ಆಗಿಬಿಡುತ್ತಾ, ಮಾತೇ ಬರೋದಿಲ್ಲ. ಒಬ್ರಿಗೊಬ್ರು ಪರಸ್ಪರ ಮುಖವನ್ನು ನೋಡ್ಕೊಳ್ತಾ ಇರ್ತಾರೆ. ವೈದ್ಯರ ಹೆಂಡತಿ ಒಂದು ಸಾರಿ ವೈದ್ಯರ ಮುಖ ನೋಡ್ತಾರೆ, ಇನ್ನೊಂದು ಸಾರಿ ಭೀಮನಾಯಕನ ಮುಖ ನೋಡ್ತಾರೆ. ಅವರಿಗೆ ಆಶ್ಚರ್ಯ, ಸಂತೋಷ ಒಟ್ಟಿಗೆ ಆಗುತ್ತೆ. ವೈದ್ಯರ ಹೆಂಡತಿಗೆ ಹಬ್ಬ ಅಂತೂ ಇಂತೂ ಕಳೆದು ಹೋಗಿರ್ತಕ್ಕಂಥ ಒಡವೆಗಳು, ವಸ್ತುಗಳು ಎಲ್ಲ ಸಿಕ್ತಲ್ಲಪ್ಪ ಅಂತೂ ಧನ್ಯನಾದೆ ಅಂದ್ಕೊಂಡು ಒಂದು ಸಂತೋಷದ ಭಾವ, ಆ ಸಂತೋಷದ ಆ ಮುಗುಳು ನಗೆ ತುಟಿಗಳ ಮೇಲೆ ಕುಣಿದಾಡ್ತಾ ಇರೋದು ಕಾಣಿಸ್ತಾ ಇರುತ್ತೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಒಟ್ಟಾರೆಯಾಗಿ ಕಳ್ತನ, ದರೋಡೆ, ಮೋಸ, ವಂಚನೆಯನ್ನು ಮಾಡಬಾರ್ದು. ಹಾಗೆ ವೃತ್ತಿ ಧರ್ಮ, ಕರ್ತವ್ಯ ಜವಾಬ್ದಾರಿಗಳನ್ನು ತಿಳ್ಕೊಂಡು ನಡ್ಕೊಳ್ಬೇಕು. ಯಾವಾಗಲೂ ಹಣ ಹಣ ಅಂತಲೇ ಬೆನ್ನು ಹತ್ತಿ ಹೋಗಬಾರ್ದು. ಅದರ ಜೊತೆಗೆ ಬೇರೆಯವರಿಗೆ ಉಪಕಾರ ಮಾಡ್ತಕ್ಕಂಥ ಸ್ವಾರ್ಥವನ್ನು ಬಿಟ್ಟು ಒಂದು ಮಾನವೀಯತೆ ಎನ್ನುವಂಥ ಭಾವನೂ ಕೂಡ ಇರಬೇಕು. ಇಲ್ಲಿ ಡಾಕ್ಟರ್ ಕಳ್ಳರನ್ನು ನೋಡಿ ಹೆದರ್ಕೊಂಡು ಮನೆಗೆ ಕೂತಿದ್ರೆ ಆ ಮಗುವಿನ ಪ್ರಾಣ ಉಳಿತಾ ಇರಲಿಲ್ಲ. ವೃತ್ತಿ ಧರ್ಮನೇ ಮುಖ್ಯ ಅಂದ್ಕೊಂಡು ಮಾನವೀಯತೆಯ ದೃಷ್ಟಿಯಿಂದ ಹೋಗಿ ಮಗುವನ್ನು ಕಾಪಾಡ್ತಾರೆ. ಇದೇ ಈ ಪಾಠದಿಂದ ಕಲಿಯುವ ನೀತಿ. ಈಗ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ವೈದ್ಯರು ಭೀಮನಾಯಕನ ಮಗುವಿನ ಪ್ರಾಣವನ್ನು ಹೇಗೆ ಉಳಿಸಿದರು? ಉತ್ತರ, ವೈದ್ಯರು ಮಗುವಿನ ನಾಡಿಯನ್ನು ಹಿಡಿದು ನೋಡಿದರು. ಜ್ವರದ ರೀತಿಯನ್ನು ಪರೀಕ್ಷಿಸಿ ಮಗುವಿಗೆ ಔಷಧಿಯ ಮಾತ್ರೆಯನ್ನು ಕುಡಿಸಿದರು. ಮತ್ತೆ ವೈದ್ಯರಿಗೆ ಯಾವುದೋ ಸೊಪ್ಪು ಬೇಕಾಯಿತು. ತಾವೇ ಕಾಡಿಗೆ ಹೋಗಿ ಸೊಪ್ಪು ತಂದು ರಸ ಮಾಡಿ ಕುಡಿಸಿದರು. ಜೊತೆಗೆ ಲೇಹವನ್ನು ಹಣೆಗೆ ಹಚ್ಚಿದರು. ಸ್ವಲ್ಪ ಸಮಯದ ನಂತರ ಮಗು ಕಣ್ಣು ತೆರೆಯಿತು. ಈ ರೀತಿಯಾಗಿ ವೈದ್ಯರು ಭೀಮನಾಯಕನ ಮಗುವಿನ ಪ್ರಾಣವನ್ನು ಉಳಿಸಿದರು. ಸೆಕೆಂಡ್ ಕ್ವಶನ್, ವೈದ್ಯರ ಮನೆಯಿಂದ ಕಳುವಾದ ವಸ್ತುಗಳು ಮರಳಿ ಸಿಕ್ಕಿದ ಬಗೆ ಹೇಗೆ? ಉತ್ತರ, ವೈದ್ಯರು ಭೀಮನಾಯಕನ ಮಗನ ಪ್ರಾಣವನ್ನು ಉಳಿಸಿದ ಮರುದಿನ ಅಮಾವಾಸ್ಯೆಯ ರಾತ್ರಿ ಬೇಡರಿಬ್ಬರು ವೈದ್ಯರ ಮನೆಗೆ ಗಂಟುಗಳನ್ನು ಹೊತ್ತುಕೊಂಡು ಬಂದು ಬಿಚ್ಚಿ ಮುಂದೆ ಇಟ್ಟರು. ವೈದ್ಯರ ಮನೆಯಲ್ಲಿ ಕಳುವಾದ ವಸ್ತುಗಳೆಲ್ಲ ಅವುಗಳಲ್ಲಿ ಇದ್ದವು. ದೇವರ ಒಡವೆಗಳನ್ನು ದೇವರಿಗೆ ಒಪ್ಪಿಸಲು ಬಂದಿದ್ದೇನೆ, ನನ್ನನ್ನು ಕ್ಷಮಿಸಿ ಎಂದು ಹಿಂದೆ ಬಂದ ಭೀಮನಾಯಕನು ಹೇಳಿದನು. ಈ ರೀತಿಯಾಗಿ ವೈದ್ಯರ ಮನೆಯಿಂದ ಕಳುವಾದ ವಸ್ತುಗಳು ಮರಳಿ ಸಿಕ್ಕವು. ಥರ್ಡ್ ಒನ್, ಕಳ್ಳರ ಗುರುವಿನ ಮನ ಪರಿವರ್ತನೆ ಹೇಗಾಯಿತು? ಉತ್ತರ, ವೈದ್ಯರು ಭೀಮನಾಯಕನ ಮಗನಿಗೆ ಚಿಕಿತ್ಸೆ ನೀಡಲು ಅವನ ಮನೆಗೆ ಬಂದಾಗ ಒಂದು ಮಾತು ಹೇಳಿದರು. ನೋಡು ಭೀಮಣ್ಣ, ಕಾಯುವುದು ದೇವರ ಕೆಲಸ, ಕೊಲ್ಲುವುದು ರಾಕ್ಷಸರ ಕೆಲಸ ಎಂದು. ಈ ಮಾತುಗಳು ಭೀಮಣ್ಣನ ಹೃದಯವನ್ನು ತಟ್ಟಿದವು. ನಾನು ಕಾಯುವ ಕೆಲಸ ಏನು ಮಾಡಿದ್ದೇನೆ? ದೇವರು ನಮಗೆ ಸಹಾಯ ಮಾಡುತ್ತಾನೆಯೇ ಎಂದು ಯೋಚಿಸುತ್ತಿದ್ದಾಗ ಮಗು ಕಣ್ಣು ತೆರೆದು ಅಪ್ಪ ಎಂದು ಕರೆಯಿತು. ಆಗಿನಿಂದ ಕಳ್ಳರ ಗುರುವಿನ ಮನ ಪರಿವರ್ತನೆಯಾಯಿತು.
Fourth question, Kallara Guru ಪಾಠದಿಂದ ನಾವು ಕಲಿತುಕೊಳ್ಳಬೇಕಾದ ವಿಚಾರಗಳೇನು? ಉತ್ತರ: ಕಳ್ಳತನ, ಸುಲಿಗೆ, ದರೋಡೆ, ಮೋಸ, ವಂಚನೆಗಳಂತಹ ಕೆಟ್ಟ ಕೆಲಸಗಳನ್ನು ಮಾಡಬಾರದು. ಪ್ರತಿಯೊಬ್ಬರೂ ಅವರವರ ಕರ್ತವ್ಯ, ಜವಾಬ್ದಾರಿ ಹಾಗೂ ವೃತ್ತಿ ಧರ್ಮವನ್ನು ನಿಭಾಯಿಸಿಕೊಂಡು ಹೋಗಬೇಕು. ಹಣ ಸಂಪತ್ತು ಗಳಿಸುವುದೇ ಜೀವನವಲ್ಲ, ಬದಲಾಗಿ ಸಹಾಯಕ ಮನೋಭಾವ ಮತ್ತು ಮಾನವೀಯತೆಯೂ ಇರಬೇಕು ಎನ್ನುವ ವಿಚಾರಗಳನ್ನು ಈ ಪಾಠದಿಂದ ನಾವು ಕಲಿತಿದ್ದೇವೆ.